ಎಲ್ಲ ಸರಿ ಮಾಡ್ತೀವಿ ಅಂತ ಯತ್ನಾಳ್ಗೆ ಭರವಸೆ ಕೊಟ್ಟ ಆ ಒಬ್ಬ ವ್ಯಕ್ತಿ ಯಾರು? ಯಾರ ಮಾತು ಕೇಳಿ ಸುಮ್ಮನಾಗ್ತೀನಿ ಅಂತ ಹೇಳ್ತಾ ಇದ್ದಾರೆ BJP ಯ ರೆಬಲ್ ನಾಯಕ ಯತ್ನಾಳ್? B.Y. Vijayendra ಜೊತೆ ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಸಾಧ್ಯವಿಲ್ಲ ಹಾಗಂತ ಹೇಳಿದ್ದಾರೆ ರಾಜ್ಯ BJP ಯ ಅತೃಪ್ತರ ಬಣದ ನಾಯಕ Basanagouda Patil Yatnal. ಅದೇ ವೇಳೆ ಈ ವಿಚಾರದಲ್ಲಿ ಪಕ್ಷದ ಮುಖಂಡರು ಹಾಗೂ ಆರ್ಎಸ್ಎಸ್ ನಾಯಕರು ಓರ್ವ ವ್ಯಕ್ತಿಯ ಮೂಲಕ ನನಗೆ ತಿಳಿಸಿದ್ದಾರೆ. ಸ್ವಲ್ಪ ದಿನ ಮೌನವಾಗಿರುವಂತೆ ಎಲ್ಲವೂ ಸರಿ ಮಾಡ್ತೇವೆ ಅನ್ನೋ ಸಂದೇಶವನ್ನ ತಲುಪಿಸಿದ್ದಾರೆ. ಹೀಗಾಗಿ ನಾನು ಸದ್ಯಕ್ಕೆ ಪಕ್ಷದ ವಿರುದ್ಧ ಯಾವುದೇ ಹೇಳಿಕೆ ನೀಡುವುದಿಲ್ಲ ಅಂದಿದ್ದಾರೆ ಯತ್ನಾಳ್. ನಾನು ಯಾವುದೇ ಹೊಂದಾಣಿಕೆ ಆಗಲ್ಲ, ಯಾಕಾಗೋದಿಲ್ಲ ಅಂದ್ರೆ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ವಿಜಯೇಂದ್ರ ನೀನು ಕಾಂಗ್ರೆಸ್ ಕೊಟ್ಟ ಭಿಕ್ಷೆಯಿಂದ ಎಂಎಲ್ಎ ಆಗಿದ್ದೀಯಾ ಅಂತ. ಡಿಕೆಶಿ ಜೊತೆ ವಿಜಯೇಂದ್ರ ಹೊಂದಾಣಿಕೆ ಇದೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ನಾನಿದನ್ನ ಮೊದಲಿನಿಂದಾನೇ ಹೇಳ್ತಾ ಬಂದಿದ್ದೀನಿ. ಅಂತಹ ವಿಜಯೇಂದ್ರ ಜೊತೆ ನಾನು ಹೊಂದಾಣಿಕೆ ಆಗೋದಿಲ್ಲ ಅಂತ ಯತ್ನಾಳ್ ಟಾಂಗ್ ನೀಡಿದ್ದಾರೆ. ಅವರ ಈ ಹೇಳಿಕೆಗಳು ಈಗ ಭಾರೀ ಚರ್ಚೆಗೆ ಕಾರಣವಾಗಿದೆ. ಯತ್ನಾಳ್ಗೆ ಸದ್ಯಕ್ಕೆ ಬಾಯಿ ಮುಚ್ಕೊಂಡಿರಿ, ಸದ್ಯಕ್ಕೆ ಯಾವುದೇ ಹೇಳಿಕೆಗಳನ್ನ ನೀಡಬೇಡಿ, ಸ್ವಲ್ಪ ಸಮಯ ಕಾಯಿರಿ ಅಂತ ಸಲಹೆ ನೀಡಿದ ಆ ವ್ಯಕ್ತಿ ಯಾರಾಗಿರಬಹುದು ಅನ್ನೋ ಅನುಮಾನ ಈ ಚರ್ಚೆಗೆಲ್ಲ ಕಾರಣ. ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದ ಯತ್ನಾಳ್ರನ್ನ ಕಡೆಗಣಿಸಿ ಪಕ್ಷ ಬಿಎಸ್ವೈ ಮನವಿಯಂತೆ ಅವರ ಮಗ ವಿಜಯೇಂದ್ರಗೆ ಮಣೆ ಹಾಕಿತ್ತು. ಚುನಾವಣೆ ಸೋಲಿಗೆ ಕುಟುಂಬ ರಾಜಕಾರಣ ಅಂತಿದ್ದ ಯತ್ನಾಳ್ ಆ ಬಳಿಕ ನೇರವಾಗಿ ಯಡಿಯೂರಪ್ಪ ಕುಟುಂಬದ ವಿರುದ್ಧವೇ ತನ್ನ ಹೋರಾಟ ಅಂತ ಹೋದಲ್ಲಿ ಬಂದಲ್ಲಿ ಹೇಳಿಕೆಗಳನ್ನ ಕೊಡ್ತಾನೆ ಇದ್ರು. ಅದಂತೂ BJP ಗೆ ನುಂಗಲಾರದ ತುತ್ತಾಗಿತ್ತು. ಕಾಂಗ್ರೆಸ್ ಕುಟುಂಬ ರಾಜಕಾರಣವನ್ನ ಜರಿಯುವ ಅವಕಾಶವನ್ನ ಅದು ಆ ಮೂಲಕ ಕಳೆದುಕೊಳ್ತಾ ಇತ್ತು. BJP ನಾಯಕರೇ ತಮ್ಮ ಪಕ್ಷದೊಳಗೆ ಕುಟುಂಬ ರಾಜಕಾರಣದ ಬಗ್ಗೆ ಧ್ವನಿ ಎತ್ತಿರೋದು ಹೈಕಮಾಂಡ್ ಮಟ್ಟದವರೆಗೂ ಹೋಗಿ ಸಂಚಲನ ಮೂಡಿಸಿತ್ತು. ಆ ಬಳಿಕ ಒಳಗೊಳಗೇ ಮುನಿಸು ಜೀವಂತವಾಗಿದ್ರೂ ಬಹಿರಂಗವಾಗಿ ತೋರಿಸದೆ ಸ್ವಲ್ಪ ಕಾಲ ಮೌನವಾಗಿದ್ರು ಯತ್ನಾಳ್. ಬೂದಿ ಮುಚ್ಚಿದ ಕೆಂಡದಂತಿದ್ದ ಅವರ ಆಕ್ರೋಶ ಮೂಡ ಹಗರಣದ ವಿರುದ್ಧದ ಪಾದಯಾತ್ರೆ ವೇಳೆ ಮತ್ತೆ ಭುಗಿಲೆದ್ದು ಅದೊಂದು ಬಣವಾಗಿ ರೂಪುಗೊಂಡಿದ್ದು ಕಂಡುಬಂತು. ಮೂಡ ಪಾದಯಾತ್ರೆ ಬಗ್ಗೆ ಯತ್ನಾಳ್, ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ ಸೇರಿದಂತೆ ಹತ್ತಕ್ಕೂ ಹೆಚ್ಚು BJP ಪ್ರಮುಖ ನಾಯಕರು ಅಸಮಾಧಾನ ಹೊರಹಾಕಿದ್ರು. ಅದಿನ್ನೂ ಮುಂದಕ್ಕೆ ಹೋಗಿ ಸಭೆ ನಡೆಸಿ ಮತ್ತೊಂದು ಪಾದಯಾತ್ರೆ ಕೈಗೊಳ್ಳೋವರೆಗೂ ತಲುಪಿತ್ತು. ಪ್ರತಾಪ್ ಸಿಂಹ ತನಗೆ ಸೀಟ್ ಕೊಟ್ಟಿದ್ದು BJP ಅಲ್ಲ ಆರ್ಎಸ್ಎಸ್ ಅಂತ ಬಿಎಸ್ವೈ ವಿರುದ್ಧ ಪರೋಕ್ಷ ವಾಗ್ದಾಳಿ ನಡೆಸಿದ್ದೂ ಆಯ್ತು. ಜೊತೆಗೆ ಯತ್ನಾಳ್ ಇಡೀ ರಾಜ್ಯಕ್ಕೆ ಒಬ್ಬನೇ ಒಬ್ಬ ಅತ್ಯಂತ ಜನಪ್ರಿಯ ನಾಯಕ ಅಂತ ಕೊಂಡಾಡಿದ್ದು ಆಯ್ತು. ಇವೆಲ್ಲವೂ ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧದ ಮುನಿಸಿನ ಭಾಗವೇ ಆಗಿತ್ತು. ಈ ಎಲ್ಲಾ ಬೆಳವಣಿಗೆಗಳ ಕೊನೆಯಲ್ಲಿ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ನಡೆಸುವ ವಿಚಾರವಾಗಿ ಚರ್ಚೆಗಳು ನಡೀತಾ ಇದ್ದಂತೆ ಅತೃಪ್ತ ನಾಯಕರ ಚಟುವಟಿಕೆಗಳಿಗೆ ಬ್ರೇಕ್ ಹಾಕುವ ಆದೇಶವೊಂದು ಯತ್ನಾಳ್ಗೆ ತಲುಪಿದೆ. ಆ ಮೆಸೇಜ್ ಯಾರು ಕಳಿಸಿದ್ದಾರೆ ಅನ್ನೋದು ಮಾತ್ರ ಗೌಪ್ಯ ಆಗಿದ್ರು. ಈ ಬೆಳವಣಿಗೆಗಳ ನಡುವೆ BJP ಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಅವರನ್ನ ವಿಜಯೇಂದ್ರ ಭೇಟಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ವೇಳೆ ಯತ್ನಾಳ್ ಅವರ ಭಿನ್ನಮತದ ವಿಚಾರದಲ್ಲಿ ಮಧ್ಯಪ್ರವೇಶಿಸಿ ಅಂತ ವಿಜಯೇಂದ್ರ ಮನವಿ ಮಾಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ.
ಸಂಘ ಪರಿವಾರದ ನಾಯಕರು ಮತ್ತು ಬಿಎಲ್ ಸಂತೋಷ್ ಮೂಲಕ BJP ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾ ಅವರ ಬಳಿ ದೂರು ಹೋಗಿದೆ. ಮೈಸೂರು ಚಲೋ ಯಶಸ್ವಿಯಾಗಿದ್ರೂ ನಮ್ಮಲ್ಲಿನ ಭಿನ್ನಮತದಿಂದ ಅದರ ಲಾಭವನ್ನ ಕಾಂಗ್ರೆಸ್ ಪಡಿತಿದೆ ಅಂತ BJP ನಾಯಕರು ನಡ್ಡಾ ಅವರ ಮನವೊಲಿಸುವ ಕೆಲಸವನ್ನ ಮಾಡಿದ್ದಾರಂತೆ. ಆದರೆ ಯತ್ನಾಳ್ ಮಾತ್ರ ಸುಮ್ಮನಾಗೋ ಯಾವುದೇ ಲಕ್ಷಣಗಳಿಲ್ಲ. ಈಗೊಬ್ರು ಭರವಸೆ ಕೊಟ್ಟಿದ್ದಾರೆ, ಅಲ್ಲಿವರೆಗೆ ಕಾಯ್ತೀನಿ ಅಂತ ಹೇಳಿದ್ದಾರೆ. ಭರವಸೆ ಕೊಟ್ಟವರು ಯಾರು, ಏನಂತ ಭರವಸೆ ಕೊಟ್ಟಿದ್ದಾರೆ, ಏನಾಗ್ಲಿದೆ ಮುಂದೆ ಕಾದ್ ನೋಡ್ಬೇಕು.